ಮಹಿಷಾಸುರನೊಂದಿಗೆ ನಡೆದ ಯುದ್ಧದ ಕಥೆ. ಮಹಿಷಾಸುರನು ರೂಪಾಂತರಗೊಳ್ಳುವ ಶಕ್ತಿಯುಳ್ಳ ಶೂರ ರಾಕ್ಷಸನು. ಅವನು ಬ್ರಹ್ಮನಿಂದ ಪುರುಷರಿಗೂ ದೇವತೆಗಳಿಗೂ ಅವನನ್ನು ಜಯಿಸುವ ಶಕ್ತಿಯಿಲ್ಲ ಎಂಬ ವರವನ್ನು ಪಡೆದನು. ಇದರಿಂದ ಅವನು ಅಹಂಕಾರದಿಂದ ದೇವಲೋಕವನ್ನೇ ಗೆದ್ದು ದೇವರನ್ನು ಓಡಿಸಿದನು. ದೇವತೆಗಳು ಬ್ರಹ್ಮ, ವಿಷ್ಣು, ಶಿವರ ನೇತೃತ್ವದಲ್ಲಿ ಅವನನ್ನು ಸೋಲಿಸಲು ಪ್ರಯತ್ನಿಸಿದಲು ವರದಿಂದ ಸಾಧ್ಯವಾಗಲಿಲ್ಲ. ಆಗ ಅವರ ದಿವ್ಯಶಕ್ತಿಗಳು ಒಂದಾಗಿ ಒಂದು ಪ್ರಕಾಶಮಾನಿ ಕೋಪೋದ್ರಿಕ್ತ ಯೋಧಿನಿಯಾದ ದೇವಿ ದುರ್ಗೆಯನ್ನು ಸೃಷ್ಟಿಸಿದವು. ದುರ್ಗೆಯ ಸೃಷ್ಟಿ ಮತ್ತು ಲಕ್ಷಣಗಳು. ದೇವತೆಗಳು ತಮ್ಮ ದಿವ್ಯಾಸ್ತ್ರಗಳನ್ನು ಅವಳಿಗೆ ಕೊಟ್ಟರು. 1. ಶಿವನು ತ್ರಿಶೂಲ ಕೊಟ್ಟನು. 2. ವಿಷ್ಣು ಚಕ್ರ ಕೊಟ್ಟನು. 3. ಇಂದ್ರನು ವಜ್ರಾಯುಧ ಕೊಟ್ಟನು. 4. ಇತರ ದೇವತೆಗಳು ಕತ್ತಿ, ಬಿಲ್ಲು, ಬಾಣ, ಗದೆ ಮುಂತಾದವುಗಳನ್ನು ಕೊಟ್ಟರು. 5. ಅವಳು ಸಿಂಹದ, ಕೆಲವು ಪುರಾಣಗಳಲ್ಲಿ ಹುಲಿಯ ಮೇಲೆ ಸವಾರಿಯಾಗಿದ್ದಳು. ಅದು ಶಕ್ತಿಯ ಮತ್ತು ಭಯರಹಿತತ್ವದ ಸಂಕೇತ. 10 ಕೈಗಳನ್ನು ಹೊಂದಿದ ಅವಳು ಶಾಂತಮುಖದೊಂದಿಗೆ ಕೋಪೋದ್ರಿಕ್ತ ಶಕ್ತಿಯನ್ನು ತೋರಿಸುತ್ತಿದ್ದಳು. ಅವಳು ಶಕ್ತಿಯ ಪ್ರತೀಕ. ದುರ್ಗೆ ಮತ್ತು ಮಹಿಷಾಸುರನ ನಡುವಿನ ಯುದ್ಧ 9 ದಿನ ಮತ್ತು ರಾತ್ರಿಗಳವರೆಗೆ ನಡೆಯಿತು. ಇದನ್ನೇ ನಾವು ನವರಾತ್ರಿ ಎಂದು ಆಚರಿಸುತ್ತೇವೆ. 1. ಆರಂಭಿಕ ಹೋರಾಟ. ಮಹಿಷಾಸುರನು ತನ್ನ ಮಹಾಪಡೆಯನ್ನು ದುರ್ಗೆಯ ಮೇಲೆ ಕಳುಹಿಸಿದನು. ಆದರೆ ಸಿಂಹದ ಮೇಲೆ ಸವಾರಿ ಮಾಡಿದ ದುರ್ಗೆ ತನ್ನ ದಿವ್ಯಾಸ್ತ್ರಗಳಿಂದ ಅವರನ್ನು ನಾಶಮಾಡಿದಳು. 2. ರೂಪಾಂತರಗಳ ಸವಾಲು. ದುರ್ಗೆಯ ಶಕ್ತಿಯನ್ನು ಅರಿತ ಮಹಿಷಾಸುರನು ವಿವಿಧ ರೂಪಗಳನ್ನು ಧರಿಸಿದನು. ಎಮ್ಮೆ, ಸಿಂಹ, ಆನೆ, ಯೋಧ. ಒಂದು ಎಮ್ಮೆ ರೂಪದಲ್ಲಿ ಅವನು ದಾಳಿ ಮಾಡಿದಾಗ ಅವಳ ಪಾಶದಿಂದ ಬಂಧಿಸಲ್ಪಟ್ಟನು. ಸಿಂಹರೂಪದಲ್ಲಿ ಅವಳಿಗೆ ಎದುರಾದಾಗ ಅವಳು ಅವನನ್ನು ಬಡಿದುರುಳಿಸಿದಳು. ಆನೆ ರೂಪದಲ್ಲಿ ಅವಳನ್ನು ನುಚ್ಚುನೂರು ಮಾಡಲು ಯತ್ನಿಸಿದಾಗ ಅವಳು ಅವನ ತುತ್ತೂರಿಯನ್ನು ಕತ್ತರಿಸಿದಳು. ಯೋಧ ರೂಪದಲ್ಲಿ ಹೋರಾಡಿದರೂ ಅವಳು ಅವನನ್ನು ಸೋಲಿಸಿದಳು. 3. ಅಂತಿಮ ಹೋರಾಟ. 10ನೇ ದಿನ ಮಹಿಷಾಸುರನು ಮತ್ತೆ ಎಮ್ಮೆ ರೂಪವನ್ನು ತಾಳಿ ಬಂದನು. ದುರ್ಗೆಯು ಅವನನ್ನು ತನ್ನ ಪಾದದಿಂದ ನೆಲಕ್ಕೆ ಒತ್ತಿದಳು. ಅವನು ಮನುಷ್ಯರೂಪಕ್ಕೆ ಬರುವ ಪ್ರಯತ್ನ ಮಾಡುತ್ತಿದ್ದಾಗ ಅವಳು ತ್ರಿಶೂಲದಿಂದ ಅವನನ್ನು ಇರಿದು ಸಂಹರಿಸಿದಳು. ಈ ದಿನವನ್ನು ವಿಜಯದಶಮಿ, ದಸರಾ ಎಂದು ಆಚರಿಸುತ್ತೇವೆ.
ದಸರಾ ನವರಾತ್ರಿ ಸಮಯದಲ್ಲಿ ಶೈಲಾಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕುಷ್ಮಾಂಡ, ಸ್ಕಂದಮಾತ, ಕಾಳರಾತ್ರಿ, ಕಾತ್ಯಾಯನಿ, ಮಹಾಗೌರಿ ಮತ್ತು ಸಿದ್ಧಿಧಾತ್ರಿ ಎಂಬ ದುರ್ಗೆಯ 9 ಸ್ವರೂಪಗಳನ್ನು ಪೂಜಿಸಲಾಗುತ್ತದೆ. ಪ್ರತಿಯೊಂದು ದಿನವೂ ಈ ಸ್ವರೂಪಗಳಲ್ಲಿ ಒಂದನ್ನು ಪೂಜಿಸಲಾಗುತ್ತದೆ. ಇದನ್ನು ನವದುರ್ಗಾ ಪೂಜೆ ಎನ್ನುತ್ತಾರೆ. ಈ ಹಬ್ಬವು ಶಕ್ತಿದೇವತೆಯ ಆರಾಧನೆಯಾಗಿದ್ದು, ದುರ್ಗಾದೇವಿಯ ಆರಾಧನೆಯೊಂದಿಗೆ ಕೊನೆಗೊಳ್ಳುತ್ತದೆ. ನವರಾತ್ರಿ ಮತ್ತು ನವದುರ್ಗಾ ಪೂಜೆಯ ಪ್ರಮುಖ ಅಂಶಗಳು: 9 ರೂಪಗಳ ಆರಾಧನೆ. ನವರಾತ್ರಿ ಹಬ್ಬದ 9 ರಾತ್ರಿಗಳಲ್ಲಿ ದುರ್ಗೆಯ 9 ಸ್ವರೂಪಗಳಾದ ನವದುರ್ಗೆಯರನ್ನು ಪೂಜಿಸಲಾಗುತ್ತದೆ. ಘಟಸ್ಥಾಪನೆ. ಆಶ್ವಿ.